ನಾವಿಲ್ಲಿ ತೋರಿಸುತ್ತಿರುವುದು ಸರ್ಕಾರಿ ಶಾಲೆಯ ನಿಜವಾದ ಕಟ್ಟಡವಲ್ಲ, ಸರ್ಕಾರಿ ಶಾಲೆಯನ್ನೇ ಹೋಲುವ ಮಾದರಿ ಇದು. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ತಾವರಗೇರ ಪಟ್ಟಣದ ತಾವರೆ ಗಜಾನನ ಗೆಳೆಯರ ಬಳಗದವರು ಗಣೇಶ ಮೂರ್ತಿಯ ಪ್ರತಿಷ್ಠಾಪನೆಗೆಂದು ನಿರ್ಮಿಸಿರುವ ಶಾಲೆ ಇದು. ಮಕ್ಕಳಿಗೆ ಪಾಠ ಬೋಧನೆ ಮಾಡುತ್ತಿರುವ ಶಿಕ್ಷಕನ ರೂಪದ ಗಣೇಶ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಹೊರಗಿನಿಂದ ಬಂದವರಿಗೆ ಥೇಟ್ ಸರ್ಕಾರಿ ಶಾಲೆಯನ್ನೇ ನೋಡಿದಂತೆ ಭಾಸವಾಗುತ್ತದೆ. ಸರ್ಕಾರಿ ಶಾಲೆಗಳನ್ನು ಉಳಿಸುವ ಅನಿವಾರ್ಯತೆ ಬಂದೊದಗಿರುವ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳ ಉಳಿವಿಗೆ ಹಾಗೂ ಕನ್ನಡ ಶಾಲೆಗೆ ಹೆಚ್ಚಿನ ಆದ್ಯತೆ ನೀಡುವ ನಿಟ್ಟಿನಲ್ಲಿ ಪಾಲಕರ ಹಾಗೂ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವ ಅಭಿಯಾನ ರೂಪದಲ್ಲಿ ತಾವರೆ ಗಜಾನನ ಗೆಳೆಯರ ಬಳಗದವರು ವಿನೂತನ ಪ್ರಯತ್ನ ಮಾಡಿರುವುದು ಜನ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಕುರಿತು ಪ್ರೌಢಶಾಲೆಯ ನಿವೃತ್ತ ಶಿಕ್ಷಕ ಚಿದಾನಂದಪ್ಪ ಕಂದಗಲ್ ಈ ರೀತಿ ಹೇಳುತ್ತಾರೆ.
ತಾವರೆ ಗಜಾನನ ಸಮಿತಿ ತಾವರಗೇರ ಇವರ ಒಂದು ಸಮಿತಿಯ ವತಿಯಿಂದ ನಮ್ಮ ತಾವರಗೇರ ಗ್ರಾಮದಲ್ಲಿ ವಿಶೇಷವಾಗಿ ಈ ವರ್ಷದ ಗಜಾನನ ಒಂದು ಸಂದರ್ಭದಲ್ಲಿ ಒಂದು ಗಜಾನನ ಪ್ರತಿಷ್ಠಾಪನೆಯನ್ನು ವಿಶೇಷವಾಗಿ ಸರ್ಕಾರಿ ಶಾಲೆಯ ಮಾದರಿಯಲ್ಲಿ ಈ ಒಂದು ಶಾಲೆಯ ಕಟ್ಟಡವನ್ನ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಅದ್ರ ಜೊತೆಗೆ ಇವುಗಳಿಗೆ ಮುಂದೆ ಶಾಲಾ ಕಟ್ಟಡದ ಮುಂದಿನ ಭಾಗದಲ್ಲಿರ್ತಕ್ಕಂತಹ ಪಿಲ್ಲರ್ಸ್ಗಳು, ಅವುಗಳಿಗೆ ಕೇಸರಿ, ಬಿಳಿ, ಹಸಿರಿನ ಬಣ್ಣ ಮತ್ತು ಹಾಗೆ ಕನ್ನಡವನ್ನ ಪ್ರತಿಯೊಬ್ಬರು ಕಲಿಬೇಕು, ಕನ್ನಡ ಅಕ್ಷರಗಳ ಬಳಕೆ ಆಗ್ಬೇಕು, ಕನ್ನಡ ಕಲ್ತ್ರೆ ನಾವು ಮುಂದುವರಲು ಸಾಧ್ಯತೆ ಇದೆ. ಈಗಿನ ಒಂದು ದಿನಮಾನಗಳಲ್ಲಿ ಇಂಗ್ಲಿಷ್ ಅಭ್ಯಾಸಕ್ಕೆ ಇಂಗ್ಲಿಷ್ ಮೀಡಿಯಂ ಶಾಲೆಗಳಿಗೆ ಹೆಚ್ಚು ಆದ್ಯತೆ ಕೊಡುವಂತಹ ಪಾಲಕರಿಗೆ ಒಂದು ವಿಶೇಷವಾದ ಒಂದು ಕಾನ್ಸೆಪ್ಟ್ ಮೂಲಕ, ಒಂದು ಶಾಲೆಯ ಮೂಲಕ ಈ ಒಂದು ಗಜಾನನವನ್ನ, ಗಜಾನನ ಈ ಅಕ್ಷರಗಳನ್ನ ಕಲಿಸ್ತಾ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಹೊಡೆಯುವುದರ ಜೊತೆಗೆ ಯಾವುದೋ ಶಿಕ್ಷೆ ಕೊಡುವಂತ ಒಂದು ಇಲ್ಲದೇ ಇದ್ರು ಕೂಡ ಆ ಮಕ್ಕಳಿಗೆ ಶಿಕ್ಷಣ ಇವತ್ತಿನ ದಿವಸ ಯಾವುದೇ ಸಂಸ್ಕೃತಿ ಹೆಚ್ಚು ಶಿಕ್ಷಣಕ್ಕೆ ನೀಡದೆ ಮಕ್ಕಳು ಅನೇಕ ದುಶ್ಚಟಗಳಿಗೆ ಬೀಳುವಂತಹ ಸಂದರ್ಭಗಳಿರ್ತವೆ. ಅವುಗಳ ವಿದ್ಯೆಯನ್ನು ಕಲಿಯುವಂತಹ ಸಂದರ್ಭದಲ್ಲಿ ತಿದ್ದಿ ಹೇಳಿ, ಬಡಿದು ಹೇಳಿ ಹೇಳುವಂತಹ ಒಂದು ಸಂದರ್ಭವನ್ನು ಕೂಡ ಕಾನ್ಸೆಪ್ಟ್ ನೀಡುವಂತಹ ರೀತಿಯಲ್ಲಿ ಈ ಗಜಾನನ ಇದೆ. ಅದ್ರ ಜೊತೆಗೆ ರಾಷ್ಟ್ರದ ಅಭಿಮಾನವನ್ನು ಮೂಡಿಸುವಂತಹ ರಾಷ್ಟ್ರಕವಿಗಳ ಮತ್ತು ಸ್ವಾತಂತ್ರ್ಯದ ಒಂದು ಕಾನ್ಸೆಪ್ಟ್ ಮೂಡಿಸುವುದಕ್ಕಾಗಿ ಚಂದ್ರಶೇಖರ್ ಆಜಾದ್ ಅವರ ಒಂದು ಭಾವಚಿತ್ರ, ಹಾಗೆ ಶಿಕ್ಷಣ ತಜ್ಞರು ಆಗಿರುವಂತಹ ನಮ್ಮ ಭಾರತ ದೇಶದ ರಾಷ್ಟ್ರಪತಿಗಳಾಗಿರುವಂತಹ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಒಂದು ಭಾವಚಿತ್ರವನ್ನು ಕೂಡ ಇಲ್ಲಿ ಇಡಲಾಗಿದೆ. ಹಾಗೆ ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ, ಹಸಿರೇ ನಮ್ಮ ಉಸಿರು ಅನ್ನುವಂತ ನಿಟ್ಟಿನಲ್ಲಿ ಕನ್ನಡ ಕಲಿಯೋದ್ರ ಜೊತೆಗೆ ನಾವು ಇಂಗ್ಲಿಷ್ ಅನ್ನ ಹೆಚ್ಚು ಆದ್ಯತೆ ಕೊಡಲಾರ್ದೇ ಕನ್ನಡಕ್ಕೆ ಪ್ರಥಮಾದ್ಯತೆಯನ್ನು ಕೊಟ್ಟು ಕನ್ನಡ ಒಂದು ಮಾತೃಭಾಷೆಯಲ್ಲಿ ಕಲೀರಿ ಅನ್ನುವಂತ ಒಂದು ಕಾನ್ಸೆಪ್ಟ್ ಮೂಲಕ ಒಳ್ಳೆಯ ಒಂದು ಸಂದೇಶವನ್ನು ನೀಡುವ ಮೂಲಕ ಒಂದು ತಾವರೆ ಗಜಾನನ ಸಮಿತಿ ಅತ್ಯುತ್ತಮವಾದ ಒಂದು ಗಜಾನನ ಸಮಿತಿ ಮಾಡಿದ್ದಾರೆ. ಇದಕ್ಕೆ ಒಳ್ಳೆಯ ಒಂದು ಶುಭವಾಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮುಗಿಸ್ತೇನೆ.
ನಾಡಿನ ಸಮಸ್ತ ಜನತೆಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು Shri Shivashakti embroidery designer, Kushtagi. Computerised blouse designing ಹಾಗೂ ಹಾರಿ ವರ್ಕಿಗೆ ಸಂಪರ್ಕಿಸಿ Shri Shivashakti embroidery designer, bus stand ಹಿಂದೆ, ಬಿಬಿ ನಗರ, ಕುಷ್ಟಗಿ. Mobile number 9113667987.